ಥು, ನನ್ನ ಹೆಂಡ್ತಿಗೆ ಸ್ವಲ್ಪ ಮನುಷ್ಯತ್ವ ಇಲ್ವೇ? ಹಾ, ಆ ಮುದ್ದು ಹುಡ್ಗಿನ್ ತಗೊಂಡೋಗಿ ಆ ಗೂಬೆ ನನ್ನ ಮಗನ್ ಕಟ್ಟ ಕೊಟ್ಟಿದ್ದಾಳಲ್ಲ, ಏನು ಹೇಳ್ಬೇಕು ಇವಳಿಗೆ? ಹಾ, ಪ್ರಪಂಚದಲ್ಲಿ ದುಡ್ಡು ಏನೇನೆಲ್ಲ ಮಾಡಿಸುತ್ತೆ ಅಂತ ನಂಗೆ ಈಗ ಅರ್ಥ ಆಗ್ತಿತ್ತು. ಹಾ, ಯಾವ ರೀತಿ ಹೇಳ್ಬೇಕೋ ಇವಳಿಗೆ. ಇವಳು ಏನಾದರೂ ಅನ್ಕೊಳ್ಳಿ, ನಾನು ಮಾತ್ರ ನನ್ನ ಮಗಳನ್ನ ಆ ಗೂಬೆ ನನ್ನ ಮಗನ್ ಕೊಟ್ಟು ಮದುವೆ ಮಾಡಲ್ಲ. ಹಾ.
ಯಾಕೋ ನಮ್ಮ ಸೀನಪ್ಪ ಒಳ್ಳೆ ಸಪ್ಪೆ ಮುಖ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟವನೇ ಇವತ್ತು, ಏನಂತ ಕೇಳೋಣ ನಡೀಲ. ಹೌದು ಕಣ್ಲ, ನೋಡ್ತಿದ್ರೆ ಏನೋ ಬೇಜಾರಾಗಿ ಕೂತಿರಂಗ್ ಕಾಣ್ತಿತ್ತೆ. ನಡಿ, ಅದೇನು ಅಂತ ಕೇಳೋಣ. ಏ ಯಾಕ್ಲ ಸೀನಾ? ಹಾ ಏನಾಯ್ತ್ಲಾ? ಹಾ ಯಾಕ್ಲ ಈ ಥರ ಸಪ್ಪೆ ಮುಖ ಮಾಡ್ಕೊಂಡು ಕೂತಿದೀಯಾ? ಹಾ ಏನಾಯ್ತು ಅಂತ ವಸಿ ಹೇಳ. ಹೌದು ಕಣ್ಲ, ನೀನು ಯಾವತ್ತು ಈ ಥರ ಕೂರು ಬಡ್ಡಿ ಮಗನೇ ಅಲ್ಲ ಕಣ್ಲ. ಅಂಥದ್ರಲ್ಲಿ ಇವತ್ತು ಹಿಂಗೆ ಮುಖ ಊದಿಸ್ಕೊಂಡು ಕೂತಿರೋದು ನೋಡ್ತಿದ್ರೆ ಏನೋ ವಿಷಯ ಈತ ಅನಿಸ್ತೈತೆ. ಏನ್ಲಾ ವಿಷಯ ಅದು ಹೇಳ ಬಿರ್ನೆ? ಏನ್ಲಾ, ನೆನೆ ಗಂಡು ನೋಡಕ್ ಬಂದಿತ್ತಂತೆ ನಿನ್ ಮಗಳಿಗೆ? ಹಾ ಅದು ಪಕ್ಕದೂರು ಗೌಡ್ರು ಬಂದಿದ್ರಂತೆ, ಅವರು ಅವ್ರ ಹೆಂಡತಿ ಎಲ್ಲ ಬಂದಿದ್ರಂತಲ್ಲ ನೋಡಕ್ಕೆ. ಹಾ ಹುಡುಗಿ ನೋಡಿ ಇಷ್ಟ ಪಟ್ಕೊಂಡು ಹೋದ್ರಂತಲ್ಲ. ಓಹೋ ಬಿಡು, ಇನ್ಮೇಲೆ ನೀನೇನು ನಮ್ಮನ್ನೆಲ್ಲ ಮಾತಾಡ್ಸಲ್ಲ. ಹ್ಞೂ ಗೌಡ್ರ ಸಂಬಂಧ ಬೇರೆ ಬೆಳೆಸ್ತಿದೀಯ. ಹಾ
ಅಯ್ಯೋ, ನಿಮ್ಗಳು ಬಾಯಿಗೆ ಮಾಡ್ನಾಕ. ಅಲ್ಲ ಕಣ್ರ, ಎಲ್ಲ ನೋಡಿರಂಗೆ ಮಾತಾಡ್ತಿರಲ್ಲ ನೀವು. ಹಾ, ಆ ಹುಡ್ಗ ಹೆಂಗಿದ್ದೀರ ಅಂತ ನೋಡಿದ್ದೀರಾ ನೀವು? ಹಾ, ಅಂತ ಗೂಬೆ ನನ್ನ ಮಗನ್ ಕೊಟ್ಟು ನನ್ನ ಮಗಳು ಮದುವೆ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ. ಹಾ, ನಾನು ಬದುಕಿರೋ ಗಂಟ ಅಂತೂ ಸಾಧ್ಯವೇ ಇಲ್ಲ ಬಿಡು. ಹಾ, ಅಂತ ಹುಡ್ಗನ್ ಕೊಟ್ಟು ನಾನು ಆ, ದಂತದ ಗೊಂಬೆ ಹಂಗಿರೋ ನನ್ನ ಮಗಳನ್ನ ಮದುವೆ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ಹಾ.
ಅಲ್ಲ ಕಣ್ಲ, ಹಂಗಂದ್ರೆ ಊರಿನ ಜನ ಎಲ್ಲ ನಿಮ್ ಬಗ್ಗೆ ಮಾತಾಡ್ಕೊಂತಿದಾರಲ್ಲ. ಹಾ ಮುಂದಿನ ವಾರ ನಿಮ್ಮ ಮದ್ವೆ ಅಂತೆ, ಹಾ ಮದ್ವೆ ಸಿದ್ಧತೆ ಎಲ್ಲ ಮಾಡ್ಕೊಡಕ್ಕೆ ಹೇಳೋಗಿದಾರಂತೆ ಗೌಡ್ರು ಅಂತೆಲ್ಲ ಊರೊಳಕ್ಕೆಲ್ಲ ಮಾತಾಡ್ಕೊಂತಿದಾರಪ್ಪ. ಅದಕ್ಕೆ ಕೇಳ್ದೆ. ಹ್ಮ್ ನೀನ್ ಎಲ್ಲರಿಗೂ ಬಿಟ್ಟು ನನ್ನನ್ನು ಯಾಕೆ ಬೈತಿದ್ಯಾ? ನೀನು ಊರೊಳಗೆ ಬಂದು ನೋಡ್ಬಾ. ಹ್ಮ್ ಎಲ್ಲ ಸೇರಿ ಹೆಂಗೇನೇನ ಅಂತ ಮಾತಾಡ್ತಿದಾರಂತ. ಹ್ಮ್
ಅಲ್ಲ ಕಣ್ಣ, ಊರೊಳಿಕೆ ಜನ ಎಲ್ಲ ಏನೇನು ಮಾತಾಡ್ತಿದ್ದಾರೆ ಅಂತ ಹೇಳ್ತಿದೀವಪ್ಪ. ಒಂದೇ ವಾರದ ಮದುವೆ ಅಂತೆ, ಮದುವೆ ಖರ್ಚೆಲ್ಲ ಅವರೇ ನೋಡ್ಕೊಂತಾರಂತೆ ಅಂತೆಲ್ಲ ಈಗ ಮಾತಾಡ್ತಿದ್ರಪ್ಪ, ಅದನ್ನ ಹೇಳ್ತಿದ್ವಿ. ಹಾಂ, ಅದನ್ನ ಬಿಟ್ಟು ನೀನು ಎಲ್ಲ ಬಿಟ್ಟು ನಮ್ಮ ಮೇಲೆ ರೇಗಾಡಿದ್ರೆ?
ಸರಿ, ನಾವು ಇಲ್ಲೇ ಅಂಗಡಿಗೆ ಹೋಗ್ತಿದೀವಿ, ಬರ್ತೀಯಾ ಹೇಳ. ಹ್ಮ್
ನಾನು ಯಾವ ಅಂಗಡಿಗೂ ಬರಲ್ಲ, ನೀವು ಹೊರಟಿದ್ದೀರಲ್ಲ, ನೀವು ಹೋಗಿ ಬರ್ರಿ. ಹಾಂ, ಅಲ್ಲ, ನನ್ನ ಮನಸ್ಸಿಗೆ ಬೇಜಾರಾಗಿ ಇಲ್ಲಿ ಕೂತಿದ್ದೀನಿ, ಅಂಥದ್ರಲ್ಲಿ ಈ ನನ್ನ ಮಕ್ಳಿಂದ ಬೇರೆ. ಹಾಂ, ಇನ್ನು ಯಾವ ಬಂದು ಏನೇನು ಹೇಳ್ತಾನೋ ಕಾಣೆ. ಅಲ್ಲ ಕಣ್ಲ, ನಮ್ಮ ಸೀನಪ್ಪ ಈಟೋದಾದ್ರೂ ಎದ್ದೋಗಿಲ್ಲ, ಇನ್ನೂ ಇಲ್ಲೇ ಕೂತಿದ್ದಾನಲ್ಲ.
ಅಲ್ಲ ಕಣ್ಣ, ಈ ಸೀನಪ್ಪ ಇನ್ನು ಎಲ್ಲೇ ಕೂತಾನಲ್ಲ? ಆ ಏನು ಮನ್ಸಿಗೆ ಸಾನ ಬೇಜಾರು ಮಾಡ್ಕೊಂಡಿದ್ದಿರೋ ಥರ ಕಾಣ್ತೈತಪ್ಪ. ಬರ್ಲ, ಅವನ ಮನ್ಸಿಗೆ ಸಮಾಧಾನ ಮಾಡೋಣ. ನಿನ್ ಮನ್ಸಿಗೆ ಶಾನೆ ಬೇಜಾರಾಗಿತ್ತೆ ಅಂತ ನಂಗೆ ಗೊತ್ತಾಗ್ತಿದೆ ಕಣ್ಲ. ಅದಕ್ಕೆ ನಿಂಗೆ ಏನೋ ಒಂದು ಗಿಫ್ಟ್ ತಂದಿದ್ದೀನಿ ತಗೊಳ್ಳ. ಇದನ್ನ ಕುಡಿದ್ಬಿಟ್ರೆ ಆರಾಮಾಗಿ ಹೋಗ್ತೀಯ ನೋಡು. ತಾಳ, ಇದನ್ನ ಇಟ್ಕೊಂಡು ಕುಡಿಲ.
ಸರಿ ನಡೀಲ್ಲ, ನಾವು ಹೋಗೋಣ. ಈಗ ಕೊಟ್ಟಾಯ್ತಲ್ಲ, ನಡಿ, ನಮ್ಮ ಕೆಲಸ ಮುಗೀತು, ನಾವಿನ್ನು ಹೋಗೋಣ. ಅಲ್ಲ, ಈ ನನ್ನ ಮಕ್ಕಳಿಗೆ ನಾನು ಏನಾದರೂ ಹೇಳಿದ್ನ ಇದನ್ನ ತಗೊಂಬಂದು ಕೊಟ್ಟೋಗ್ತಾರಲ್ಲ. ಹಾಂ, ಇದೊಳ್ಳೆ ಬ್ರಾಂಡಿ ಇದ್ದಂಗೆ ಐತೆ. ಹಾಂ, ಏನು ಮಾಡೋದು? ಹಾಂ, ಯಾಕೋ ಮನ್ಸಿಗೆ ಬೇಜಾರಾಗ್ತಿತ್ತತ್ಲ, ಇವತ್ತೊಂದು ದಿವಸ ಕುಡಿತೀನಿ. ಲೇ ಮಂಜೆ, ಬರ್ತೀನಿ ತಡಿಯ ಮನೆಗೆ. ಹಾಂ, ನನಗೆ ಹೇಳ್ದಲ್ಲ ಕೇಳ್ದಲ್ಲ ನಮ್ಮ ಮಗ್ಳಿಗೆ ಮದುವೆ ಫಿಕ್ಸ್ ಮಾಡ್ತೀಯ ನೀನು? ಬರ್ತೀನಿ ತಡಿಯ.
ಲೆ ಮಂಜಿ, ಲೆ ಮಂಜಿ, ಹಾಂ ಬರ್ತೀನಿ ತೋಳಿಯ ನಿಂಗೆ. ನಾನು ಬದುಕಿರುವಾಗ ನೀನು ಹಾಂ ನನ್ನ ಮಗಳು ಮದುವೆ ಫಿಕ್ಸ್ ಮಾಡ್ತೀಯ, ನನಗೆ ಹೇಳ್ದಲ್ಲ ಕೇಳ್ದಲ್ಲ? ಹ್ಞೂ ಬಾರ್ತೀನಿ ತೋಡಿ ನಿಂಗೆ, ಬರ್ತೀನಿ ಮನೆ ಕಡಿಕೆ. ಹಾಂ ಕೊಡುಕನ ಕಷ್ಟಗಳು ನೂರ ಹನ್ನೊಂದು ತಗೊಳ್ಳಿ, ಅದರ ಜೊತೆ ಬ್ಯಾರೆ ತಿನ್ನೊಂದು, ಅನ್ನ ಇಳಿಯೋದು ಗಂಟ್ಲಿಗೆ, ಬಾಳೆಕಾಯಿ ಚಿಪ್ಸ್ ಏತಕ್ಕೆ? ಲೆ ಮಂಜೆ, ಲೆ ಮಂಜೆ, ಎಲ್ಲಿದೀಯ? ಬೇಗ ಬಾರೆ ಬಾರೆ.
ಏನಯ್ಯ ನಿಂದು, ಯಾಕೆ ಆ ಥರ ಮಂಜು ಮಂಜು ಅಂತ ಕೂಗಾಡ್ತಿದೀಯ? ಏನು, ಯಾಕೆ ಹಿಂಗ್ ನಿಂತಿದೀಯ? ನೆಟ್ಟಗ್ ನಿಲ್ಲಕ್ಕಾಗಲ್ವೇ?
ನಿಂಗೆ ನನ್ನನ್ನೇ ಎದುರು ಮಾತಾಡೋ ಧೈರ್ಯ ಬಂತು? ಆ ಆ ಅಲ್ಲ ಕಣೆ, ನೀನು ಯಾವ ಧೈರ್ಯದ ಮೇಲೆ ನಿನ್ನೆ ಹುಡುಗನ್ ಕರ್ಸಿದ್ದೆ ನೋಡಕ್ಕೆ? ಆ ನಾವು ಮಗಳಿಗೆ ತಾಂಡಾಗ ಗೂಬೆ ನನ್ನ ಮಗನ್ ಕೊಡ್ತೀನಿ ಅಂತ ಹೇಳ್ತೀಯಲ್ಲ ನೀನು. ಆ ಎಷ್ಟು ಇರ್ಬೇಡ ನಿಂಗೆ ಪೊಗ್ರು. ಆ ನನ್ನ ಮಗಳು ಜೀವನಾನೇ ಹಾಳು ಮಾಡಕ್ ಕೂತಿದ್ಯಲ್ಲ ನೀನು. ಆ
ಅಯ್ಯ, ಹೆಂಗೈತಯ್ಯ ಮೈಕೆ ನಿಂಗೆ? ಹಾ, ಕುಡ್ಕೊಂಬಂದು ಇಲ್ಲಿ ನನ್ನನ್ನೇ ಆವಾಜ್ ಆಗ್ತಿದೀಯ. ಹಾ, ಹುಡ್ಗನ್ ಕಡೆಯವ್ರು ಬಂದ್ರೆ ಏನಾಯ್ತು? ಹುಡ್ಗಿನ್ ನೋಡಿ ಇಷ್ಟಪಟ್ಟು ಆ, ಮದ್ವೆ ಅವರೇ ಎಲ್ಲ ಖರ್ಚಾಕಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಲಿಲ್ವಾ? ಹ್ಞೂ, ನೀನೇನ್ ದುಡ್ಡು ದುಡ್ದಿಲ್ ಕಂತೆ ಕಂತೆ ಜೋಡ್ಸಿ ಇಟ್ಟಿದೀಯಲ್ಲ ಬೀರಲ್ಲಿ, ಅದಕ್ಕೆ ನನ್ನನ್ನು ಯಾಕೆ ಕೇಳಿ ಮಾಡ್ತಿದೀಯ ಅಂತ ಹೇಳ್ತಿದೀಯ. ಹಾ, ಏನಾಯ್ತು ಇವಾಗ? ಬಂದು ನೋಡ್ಕೊಂಡೋದ್ರೆ ಅಂತ ಒಳ್ಳೆ ಸಂಬಂಧ ಮತ್ತೆ ಸಿಕ್ಕೈತೆ.
ಏ ಏನೇ ಹೇಳ್ದೆ ನೀನು? ಹಾಂ ಏನೇ ಹೇಳ್ದೆ ನೀನು? ನಂಗೆ ಹೇಳ್ದಂಗೆ ಕೇಳ್ದಂಗೆ ಮದುವೆ ಫಿಕ್ಸ್ ಮಾಡಿರೋದಲ್ದಲೆ ಹಾಂ ನನ್ನನ್ನೇ ಎದುರು ಮಾತಾಡ್ತೀಯ ನೀನು?
ಅಯ್ಯೋ ದೇವ್ರೇ, ಇವಯ್ಯಂಗೆ ಏನಾಯ್ತಪ್ಪ? ಕುಡ್ಕೊಂಬಂದು ನನ್ನ ಜೊತೆ ಜಗಳ ಮಾಡ್ತಿದಾರಲ್ಲ ಇವಯ್ಯ, ಏನ್ ಮಾಡೋದು? ಏ ಏ ಗಂಗಾ, ಎಲ್ಲಿದೀಯ? ಬಾರಿ. ಆಯ್ತು ಚಿಕ್ಕಮ್ಮ, ಏನಾಯ್ತು? ಯಾಕೆ ಕೂಗಾಡ್ತಿದ್ದೀರಾ ಚಿಕ್ಕಮ್ಮ? ಏನಾಯ್ತು? ಅಯ್ಯ, ಏನ್ ಮಾಡ್ತಿದೀಯ? ಬಿಡಪ್ಪಯ್ಯ, ಅಮ್ಮನ ಯಾಕೆ ಕುಡಿತಿದ್ಯಾ ಅಪ್ಪಯ್ಯ? ಏನಾಯ್ತು ಬಿಡಪ್ಪಯ್ಯ?
ಇವಳನ್ನ ಚಿಕ್ಕಮ್ಮ ಅಂತ ಯಾಕವ್ವ ಕರಿತೀಯ? ಹಾಂ ಇವಳು ನನ್ನನ್ನೇ ಹೇಳ್ದಂಗೆ ನಿನ್ನ ಮದುವೆನ ಫಿಕ್ಸ್ ಮಾಡ್ತಾಳಲ್ಲ. ಹಾಂ ಎಷ್ಟು ಇರ್ಬೇಕು ಇವಳಿಗೆ? ಹಾಂ ನೀವು ಬರಬೇಡ ಮಗಳೇ, ನೀನು ಅಲ್ಲೇ ಇರು, ಇವಳಿಗೆ ಮಾಡ್ತೀನಿ.
ಬಿಡಯ್ಯ ಫಸ್ಟು. ಆ ಏನು ನೀನ್ ಹೇಳ್ದಂಗೆ ಕೇಳ್ತಿದ್ದೀನಿ ಅಂತ ನನ್ನನ್ನೇ ಇಟ್ಕೊಂಡು ಹೊಡಿತೀಯ ನೀನು? ಮಾಡ್ತಿದ್ ತಡಿ ಸರಿಯಾಗಿ ನಿಂಗೆ.
ಲೇ ನನ್ನನ್ನೇ ದುಕ್ತೀಯೇನೆ ನೀನು? ಹಾಂ ನನ್ನನ್ನೇ ದುಕ್ತೀಯ ನೀನು? ಹಾಂ ಗಂಡನ ಮೇಲೆ ಕೈ ಮಾಡ್ತೀಯ ನೀನು?
ಏನಯ್ಯ, ಸುಮ್ಮನಿದ್ದೀನಿ ಅಂತ ನನ್ ಮೇಲೆ ಕೈ ಮಾಡಕ್ ಬರ್ತೀಯ ನೀನು? ಆ ಈಗ ತೆಪ್ಪಗ್ ಮಲ್ಕ, ಬೆಳಿಗ್ಗೆ ಈತೆ ನಿಂಗೆ ಈ ನಶೆ ಎಲ್ಲ ಇಳಿದ್ಮೇಲೆ ಸರಿಯಾಗಿ ಮಾಡ್ತೀನಿ. ಏನಯ್ಯ ಮಾಡ್ತೀಯಾ? ಮಾಡ್ಕೋ ಹೋಗಯ್ಯ, ನೋಡೋಣ. ನಾನು ನ- ಆ ನೋಡಿರೋ ಹುಡ್ಗನ್ ಜೊತೆನೆ ನಿನ್ ಮಗಳು ಮದ್ವೆ ಮಾಡೋದು. ಆ ಏನ್ ಮಾಡ್ಕೊಂತೀಯ ಮಾಡ್ಕೋ ಹೋಗ್. ನನ್ನ ಕಡೆಯಿಂದ ನೀವಿಬ್ರು ಯಾಕೆ ಈ ಥರ ಕಿತ್ತಾಡ್ತಿದ್ದೀರಾ? ಬಿಟ್ರಿ, ನನ್ನ ಹಣೆ ಬರದಲ್ಲಿ ಏನಾಗುತ್ತೋ ಅದೇ ಆಗಲಿ. ಹಾಂ, ನನ್ನ ಕಡೆಯಿಂದ ನೀನು ಯಾಕಪ್ಪಯ್ಯ ಈ ಥರ ಕುಡ್ಕೊಂಬಂದು ಅಮ್ಮನ ಕಟ್ಟೆ ಜಗಳ ಮಾಡ್ತೀಯ? ಬಿಡಪ್ಪಯ್ಯ, ನನ್ನ ಹಣೆ ಬರದಲ್ಲಿ ಏನು ಈ ಬರ್ದಿತ್ತೋ ಅದೇ ಆಗಲಿ.